ಒಂದೇ ಪೊಸಿಷನ್ ಇದೆ.
ಹೌದಾ, ಸಾರಿ. ಓಹ್, ನಾನು ಫೋಟೋಗ್ರಾಫರ್ ಅಲ್ಲ, ಸತಿದೊಂದು.
ಇದು ಏನು ಮಾಡ್ತೀವಿ ಸರ್? ಹಾಂ, ಫುಲ್ ಹೆಂಗೆ ತಿರುಗಿ ಹೇಗೆ?
ಎಲ್ಲ ತಾವು ನೋಡ್ತಾ ಇದ್ದೀರಾ, plastic bottle, beer can, beer bottle, whisky bottle ಎಲ್ಲ ಯಾವ ಅದು ಬಾರ್ಗಳಲ್ಲಿರಬೇಕು. ಅದು ಇವತ್ತು ನಮ್ಮ ಬೆಟ್ಟದಲ್ಲಿ ಬಿಸಾಕಿದ್ದಾರೆ. ಇದಕ್ಕೆ ಕಾರಣಕರ್ತರು ಯಾರು? ಸಾರ್ವಜನಿಕರ ಜವಾಬ್ದಾರಿ ಏನು? ನಮ್ಮ ನಾಗರಿಕರ ಜವಾಬ್ದಾರಿ ಏನು? ಇದನ್ನು ಅರ್ಥಕೋಬೇಕು. ಇದು ತ್ಯಾಜ್ಯ ಬಿಸಾಕುವಂಥ, ಕಸ ಬಿಸಾಕುವಂಥ ತೊಟ್ಟಿಯಲ್ಲ. ಪರಿಸರದ ಸೌಂದರ್ಯವನ್ನು ಆನಂದಿಸಿ, ಅನುಭವಿಸಿ, ರಕ್ಷಿಸುವಂಥ ಕೆಲಸವನ್ನು ಎಲ್ಲರೂ ಕೂಡ ಕೈ ಜೋಡಿಸಿ ಮಾಡಬೇಕು ಅಂತ ನಾನು ಸವಿನಯದಿಂದ ಪ್ರಾರ್ಥಿಸ್ತೇನೆ.
ಸರ್, ಒಂದು ನಿಮಿಷ ಆಗಿದೆ, ಒಂದು ಫೋಟೋ ಇನ್ನೊಂದು ಸ್ವಲ್ಪ.
ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ವಿರಾಜಪೇಟೆ ಮಲೆತಿರಿಕೆ ಬೆಟ್ಟ ಇಲ್ಲಿ ಒಂದು ಅಶುಚಿತ ಮತ್ತು ಈ ಏನು ಪ್ಲಾಸ್ಟಿಕ್ ಕಸ ಕಡ್ಡಿಗಳದೊಂದು ವಿಚಾರ ಪ್ರಸ್ತಾಪ ಆಗಿತ್ತು.
ಹೌದು.
ಆ, ತಾವೊಂದು ಗಟ್ಟಿ ಮನಸ್ಸು ಮಾಡಿದ್ದೀರಾ. ವಿರಾಜಪೇಟೆ ಪುರಸಭೆಯ ಒಂದು ಅಧ್ಯಕ್ಷೆಯಾಗಿ ಒಂದು ಒಳ್ಳೆಯ ಇವತ್ತು ಒಂದು ಏನು ಹೇಳೋದು ಸ್ವಚ್ಛತಾ ಅಭಿಯಾನನ ಶಾಸಕರ ಮುಖಾಂತರ ಅವ್ರನ್ನ ಕರ್ಕೊಂಡು ಬಂದು ಮಾಡಿಸಿದ್ದೀರಾ.
ಹೌದು.
ಹೇಗೆ ಅನಿಸ್ತು ಮೇಡಮ್ ಇವತ್ತಿನ ಕಾರ್ಯಕ್ರಮ?
ಇವತ್ತಿನ ಕಾರ್ಯಕ್ರಮ ಆ, ವಿರಾಜಪೇಟೆ ಪುರಸಭೆಯಲ್ಲಿ ಆ, ಆದಂಥ ನಡೆದಂಥ ಸ್ವಚ್ಛತಾ ಕಾರ್ಯಕ್ರಮಕ್ಕಿಂತ ವಿಭಿನ್ನವಾದಂಥ ಕಾರ್ಯಕ್ರಮ ಅಂತ ಹೇಳ್ಬೋದು. ಆ, ಯಾಕಂತ ಹೇಳಿದ್ರೆ ಬಹಳ ಆ, ಪ್ರಮುಖವಾದಂತಹ ಒಂದು ವ್ಯೂ ಪಾಯಿಂಟ್ ಜಾಗದಲ್ಲಿ ನಾವು ಸ್ವಚ್ಛತೆಯನ್ನು ಇವತ್ತು ಕೈಗೊಳ್ಳು ಕೈಗೊಂಡಿದ್ದೇವೆ. ಹೇಳಬೇಕು ಅಂತ ಹೇಳಿದ್ರೆ ಪುರಸಭೆ ಕೆಲವು ಸದಸ್ಯರು ಹಾಗೂ ಕೆಲವು ಸ್ಥಳೀಯರು ಇವತ್ತು ಬಂದ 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 ಜನರಲ್ಲಿ ಕೆಲವರಿಗೆ ಈ ಜಾಗ ಈ ರೀತಿ ಇದೆ ಅಂತ ಹೇಳೋದೇ ಗೊತ್ತಿಲ್ಲ. ತಮಗೆ ಹೇಳಬೇಕು ಅಂತ ಹೇಳಿದ್ರೆ ನಮ್ಮ ಮಾಧ್ಯಮ ವೃತ್ತದವರು ಜಗದೀಶ್ ಅವರು ಗೋಣಿಕೊಪ್ಪದಿಂದ ಬಂದಿದ್ದಾರೆ. ಅವರು ಹೇಳಿದ್ರು, ಮೇಡಮ್ ಇಂಥ ಒಂದು ಏರಿಯಾ, ಇಂಥ ಒಂದು ಜಾಗ ಇಲ್ಲಿ ಇದೆ ಅಂತ ಹೇಳೋದೇ ನಮಗೆ ಗೊತ್ತಿರಲಿಲ್ಲ. ನನ್ನ ಕುಟುಂಬದವ್ರನ್ನ ಸಹ ನಾನು ತಂದು ಈ ಆ, ಜಾಗನ ವೀಕ್ಷಣೆ ಮಾಡಬೇಕು ಅಂತ ಹೇಳುವಂತಹ ಸಂತಸವನ್ನು ಅವರು ಇವತ್ತು ಹೊರಹೊಮ್ಮ ಹೊರ ಹಾಕಿರ್ತಾರೆ. ಆ, ನಿಜವಾಗಿ ಹೇಳಬೇಕು ಅಂತ ಹೇಳಿದ್ರೆ ಬಹಳ ಒಂದು ಆ, ವಿಭಿನ್ನವಾದಂಥ ಜಾಗ ಹಾಗೂ ಪರಿಸರ ಪರಿಸರ ಪ್ರಿಯರಿಗೆ ಹೇಳಿ ಮಾಡಿಸಿದಂಥ ಜಾಗ ಇದು. ಆದರೆ ದುರದೃಷ್ಟಕರ ಅಂತ ಹೇಳಿದ್ರೆ ನಾಗರಿಕರು ಹಾಗೂ ಕೆಲವು ಪ್ರವಾಸಿಗರು ಬಂದು ಈ ಜಾಗದ ಪರಿಸರದ ಸೌಂದರ್ಯವನ್ನು ಅನುಭವಿಸೋದರ ಜೊತೆಗೆ ಆ ಪರಿಸರವನ್ನು ಹಾಳು ಹಾಳು ಮಾಡುವತ್ತ ಅವರು ಸಾಕ್ತಾ ಇರೋದು ಸಾಕ್ತಾ ಇರೋದೇ ನಮಗೆ ಅದು ಹೇಳ ಹೇಳೋದು ಭಾಳ ಬೇಜಾರದ ವಿಚಾರ ಅಂತ ಹೇಳ್ಬೋದು. ಕುಡಿದು ಅಲ್ಲಿರುವಂತಹ ಪ್ಲಾಸ್ಟಿಕ್ ಬಾಟಲ್ಸ್ಗಳನ್ನ ಅಲ್ಲೇ ಹಾಕಿ ಹೋಗೋದು ಹಾಗೂ ಕೆಲವು ಗಾಜಿನ ಕುಪ್ಪಿಗಳನ್ನು ಅಲ್ಲಿ ಒಡೆದಾಕಿ ಹೋಗೋದು, ಈ ಥರ ಮಾಡ್ತಾ ಇರೋದ್ರಿಂದ ಅವರು ಅವ್ರು ಇವತ್ತು ಬಂದು ಹೋಗಿ ಆಯಿತು, ಆದರೆ ನಾಳೆ ಬರುವಂಥ ಪ್ರವಾಸಿಗರಿಗೆ ಅವ್ರ ಕಾಲಿಗೆ ಏಟಾಗುವಂಥ ಪರಿಸ್ಥಿತಿ. ಈ ರೀತಿಯ ಮನೋಭಾವದಿಂದ ನಾವು ಪ್ರವಾಸಿಗರು ಹೊರಬರಬೇಕು ಅಂತ ಹೇಳೋದು ನನ್ನ ಅಭಿಪ್ರಾಯ.
ಈಗ ಪುರಸಭೆಯಿಂದ ಯಾವ ರೀತಿಯ ಒಂದು ಕ್ರಮಗಳನ್ನ ತಗೊಳ್ಳೋ ಪ್ರಯತ್ನ ಮಾಡಿದ್ದೀರಾ ಅಂತ ಹೇಳ್ಕೊಂಡು.
ಹಾಂ, ಶಾಸಕರು ಇವತ್ತು ಶಾಸಕರ ಮುಂದಾಳತ್ವದಲ್ಲಿ ನಾವು ಈಗ ಸ್ವಚ್ಛತೆ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಶಾಸಕರು ಕೆಲವೊಂದು ನಿರ್ದೇಶನಗಳನ್ನು ಪೊಲೀಸ್ ಇಲಾಖೆಯವರಿಗೆ ನೀಡಿರುತ್ತಾರೆ. ಏನಂತ ಹೇಳಿದ್ರೆ ಏಳುವರೆ ಗಂಟೆಯ ಮೇಲೆ ಅಲ್ಲಿ ಪ್ರವಾಸಿಗಳನ್ನ ನಾವು ನಿರ್ಬಂಧನೆ ಮಾಡಬೇಕು ಅಂತ ಹೇಳುವಂಥ ಒಂದು ಉತ್ತಮವಾದಂಥ ಒಂದು ಸಲಹೆಯನ್ನು ನೀಡಿರ್ತಾರೆ. ಅದರ ಬಗ್ಗೆ ನಾವು ಪುರಸಭೆ ವತಿಯಿಂದ ಏನು ಮಾಡಬೇಕು, ಅದಕ್ಕೆ ಬೇಕಾದಂತಹ ಇನ್ಸ್ಟ್ರಕ್ಷನ್ಸ್ಗಳನ್ನ ಏನು ಪೊಲೀಸ್ ಇಲಾಖೆಗೆ ಕೊಡಬೇಕು ಅದನ್ನು ನಾವು ಮಾಡಲಿದ್ದೇವೆ. ಹಾಗೆ ಜಂಟಿಯಾಗಿ ಪುರಸಭೆ ಹಾಗೂ ಪೊಲೀಸ್ ಇಲಾಖೆಯವರಿಗೆ ಅಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನು ಕಡ್ಡಾಯವಾಗಿ ಅಳವಡಿಸಿ ಅದರ ಫೋಕಸ್ಡ್ ಮೇನ್ ಏನು ಹೇಳ್ತೀವಿ ಗಳನ್ನ ಇಂಪಾರ್ಟೆಂಟ್ ಕೇಬಲ್ಸ್ಗಳನ್ನೆಲ್ಲ ನಾವು ಪೊಲೀಸ್ ಇಲಾಖೆಯಲ್ಲಿ ಇಟ್ಕೊಂಡ್ರೆ ಅವ್ರು ಅಲ್ಲಿಂದ ಮಾನಿಟರ್ ಮಾಡಲಿಕ್ಕೆ ಉಪಯೋಗ ಆಗ್ತೆ ಆಗುತ್ತೆ ಅಂತ ಹೇಳುವಂಥ ಸಜೆಷನ್ಸ್ಗಳನ್ನ ಕೊಟ್ಟಿದ್ದಾರೆ. ಹಾಗೂ ಶಾಸಕರು ಕೆಲವೊಂದು ಡಸ್ಟ್ಬಿನ್ಸ್ಗಳನ್ನ ಅಲ್ಲಿ ಅವರ ಅನುದಾನದಡಿಯಲ್ಲಿ ಅವರು ಅವರ ಸ್ವ ಇಚ್ಛೆಯಿಂದ ನೀಡಲು ಅವರು ಮುಂದಾಗಿದ್ದಾರೆ. ಇವತ್ತು
ಮೇಡಮ್, ಮುಖ್ಯವಾಗಿ ಪರಿಸರ ಸ್ನೇಹಿ ಮತ್ತು ಪರಿಸರಕ್ಕೆ ಪೂರಕವಾಗಿ ಇಲ್ಲಿ ಏನಾದರೂ ಒಂದು ಅಭಿವೃದ್ಧಿ ಕಾರ್ಯಗಳನ್ನ ಮಾಡುವಂಥದ್ದು ಇದೆಯಾ ಅನ್ನೋಂಥದ್ದು?
ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂತ ಹೇಳುವಂಥದ್ದು ಶಾಸಕರ ಅಭಿಪ್ರಾಯ ಇದೆ. ಹಾಗೆ ನಾವು ಪುರಸಭೆ ಸದಸ್ಯರ ಅಭಿಪ್ರಾಯ ಕೂಡ ಇದೆ. ಆದರೆ ಪರಿಸರ ಯಾವುದೇ ರೀತಿಯಲ್ಲಿ ಈಗ ಇರುವಂತಹ ಪರಿಸರವನ್ನು ಹಾನಿಯಾಗದೇ ಇರುವಂಥ ರೀತಿಯಲ್ಲಿ ನಾವು ಪರಿಸರಕ್ಕೆ ಪೂರಕವಾಗಿ ಏನಾದರೂ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ತಗೊಳ್ಬೇಕು ಅಂತ ಇದ್ದೀವಿ.
Okay, thank you thank you.
ನಮಸ್ಕಾರ. ಇವತ್ತು ವಿರಾಜಪೇಟೆಯ ಮಲೆತಿರಿಕೆ ಬೆಟ್ಟಕ್ಕೆ ಹೋಗುವಂಥ ರಸ್ತೆಗೆ ಏನೊಂದು ಕಸ ಕಡ್ಡಿಯಿಂದ ತುಂಬಿದಂಥ ಜಾಗವನ್ನು ಸ್ವಚ್ಛತಾ ಕಾರ್ಯವನ್ನು ಮಾಡುವಂಥ ಕೆಲಸವನ್ನು ಇವತ್ತು ನಾವು ಪಂಚಾಯತ್ ಸದಸ್ಯರು ಹಾಗೆಯೇ ಡೆಂಟಲ್ ಕಾಲೇಜವರ ವತಿಯಿಂದನೂ ಹಾಗೆ ಇಲ್ಲಿ ಇರುವಂಥ ನಾಗರಿಕರು ಸೇರಿಕೊಂಡು ಒಂದು ಸ್ವಚ್ಛತಾ ಕಾರ್ಯಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದೇವೆ. ಇವತ್ತು ಕೆಲಸ ಕೂಡಿ ಇವತ್ತೊಂದು ಮಧ್ಯಾಹ್ನಕ್ಕೆ ಮುಗಿಯುವಂಥ ಹಂತದಲ್ಲಿದೆ. ಯಾಕೆಂದರೆ ಹೆಚ್ಚಾಗಿ ಒಂದು ಪ್ರವಾಸಿಗರು ಆಗಮಿಸುವ ಒಂದು ಜಾಗ ಇದು. ಇಲ್ಲಿ ಪ್ರವಾಸಿಗರು ಬರ್ತಾರೆ, ಆದರೆ ಪ್ರವಾಸಿಗರು ಬಂದಂಥ ಪ್ರವಾಸಿಗರು ಅವರು ಏನೋ ಒಂದು ತ್ಯಾಜ್ಯ ಆಗಿರ್ಬೋದು, ಬಾಟ್ಲಾಗಿರ್ಬೋದು, ಮದ್ಯದ ಬಾಟ್ಲ್ ಇದನ್ನ ಒಂದು ಬಿಸಾಡ ಹೋಗುವಂಥ ಒಂದು ವ್ಯವಸ್ಥೆಗಳು ನಡೀತಾ ಇತ್ತು. ಅದಕ್ಕೆ ಇವತ್ತು ಶಾಸಕರು ಬಂದು ಖಡಕ್ಕಾಗಿ ಒಂದು ಉತ್ತರವನ್ನು ನೀಡಿದ್ದಾರೆ. ಸಂಜೆ ಎಂಟು ಗಂಟೆಗೆ ಏನೋ ಒಂದು ಪ್ರ ಇಲ್ಲಿ ಪ್ರವೇಶವನ್ನು ಕೊಟ್ಟಿದ್ದಾರೆ. ಅದನ್ನ ಎಂಟು ಗಂಟೆ ಮೇಲೆ ಬಂದ್ ಮಾಡುವಂಥ ಒಂದು ವ್ಯವಸ್ಥೆ. ಹಾಗೆಯೇ ಬೆಳಗ್ಗೆಯಿಂದ ಎಂಟು ಗಂಟೆವರೆಗೆ ಆ ಸಹಜ ಸ್ಥಿತಿಯಲ್ಲಿರುತ್ತೆ. ಅದಾದ ನಂತರ ಎಂಟು ಗಂಟೆ ಮೇಲೆ ಯಾವುದೇ ಪ್ರವಾಸಿಗರು ಇಲ್ಲಿಗೆ ಭಾಗವಹಿಸಬಾರದು ಅಂತ ಹೇಳುವಂತಹ ಒಂದು ಸೂಚನಾ ಫಲಕವನ್ನು ಅಳವಡಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಸೂಚನೆಯನ್ನು ಅಧಿಕಾರಿಗಳಿಗೆ ಕೊಟ್ಟಿರ್ತಾರೆ. ಹಾಗೆ ಮುಂಬರುವ ದಿವಸಗಳಲ್ಲಿ ಏನು ದೇವಸ್ಥಾನ ಇದೆ, ದೇವಸ್ಥಾನಕ್ಕೆ ಅಭಿವೃದ್ಧಿ ಪಡಿಸುವಂಥ ವ್ಯವಸ್ಥೆ ಆಗಿರ್ಬೋದು. ಹಾಗೆಯೇ ರಸ್ತೆಗೆ ಇವತ್ತು ಒಂದು ಎಂಟು ಲಕ್ಷದ ಕಾಮಗಾರಿ ಕೆಲಸ ಕೂಡ ನಡೀತಾ ಇದೆ ಇವತ್ತಿಂದ, ಪ್ಯಾಚ್ ವರ್ಕ್ ಆಗಿರ್ಬೋದು. ಹಾಗೆಯೇ ಈ ನಮ್ಮ ಟೆಂಪಲ್ ವಿರಾಜಪೇಟೆ ಒಂದು ಪ್ರಸಿದ್ಧ ದೇವಸ್ಥಾನ, ಮಲೆ ಮಹದೇಶ್ವರ ದೇವಸ್ಥಾನ ಅಂತ ಹೇಳ್ತೀವಿ. ಇದಕ್ಕೆ ಕೂಡ ಸುಮಾರು ಅಭಿವೃದ್ಧಿ ಕೆಲಸಗಳು ಆಗಬೇಕಾಗುತ್ತೆ. ಇದಕ್ಕೆ ಕೂಡ ಅನುದಾನ ಕೊಡ್ತೀನಿ ಅಂತ ಹೇಳುವಂಥ ಭರವಸೆ ಕೂಡ ಶಾಸಕರು ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗೆಯೇ ಪೊಲೀಸ್ ಇಲಾಖೆಯವರು ಕೂಡ ಇವತ್ತು ಆಗಮಿಸಿದರು. ಪೊಲೀಸ್ ಇಲಾಖೆಯವರಿಗೂ ಕೂಡ ಸೂಚನೆ ಕೊಟ್ಟಿದ್ದಾರೆ. ಅಲ್ಲಿ ಗಸ್ತು ಬರುವಂಥ ವಾಹನ ಕೇವಲ ಒಂದು ಸುಂಕದ ಕಟ್ಟೆಗೆ ಬಂದು ನಿಲ್ಲುವಂಥ ವ್ಯವಸ್ಥೆ ಆಗಿತ್ತು. ಪ್ರತಿ ದಿವಸ ಒಂದು ಎರಡರಿಂದ ಮೂರು ಬಾರಿ ಗಸ್ತು ಬರುವಂಥ ಒಂದು ವ್ಯವಸ್ಥೆ. ಹಾಗೆಯೇ ರಾತ್ರಿ ಕೂಡ ಈ ಜಾಗಕ್ಕೆ ಗಸ್ತು ಬರುವಂಥ ವ್ಯವಸ್ಥೆ ಕೂಡ ಮಾಡಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಇದು ಆದ ಆದಂಥ ಸಂದರ್ಭದಲ್ಲಿ ಇರುವಂಥ ಯಾರು ರಾತ್ರಿ ಬರುವಂಥ ಪ್ರವಾಸಿಗರಾಗಿರ್ಬೋದು, ಇದಕ್ಕೆ ಒಂದು ಕಡಿವಾಣ ಹಾಕುವಂಥ ಕೆಲಸ ಆಗುತ್ತೆ. ಹೆಚ್ಚಾಗಿ ಕೇರಳದ ವಾಹನಗಳು ಇಲ್ಲಿಗೆ ಸಂಚರಿಸ್ತದೆ. ಇದು ರಾತ್ರಿ ಹೊತ್ತು ಇಲ್ಲಿ ಯಾವುದೇ ಒಂದು ಪ್ರವಾಸಿಗರು ಆಗಮಿಸಬಾರದು ಅಂತೇಳಿ ನಾನು ಕೂಡ ಅವರಿಗೆ <clears throat> ಒಂದು ಮನವಿಯನ್ನು ಕೂಡ ಮಾಡ್ತೇನೆ.
ವಿರಾಜಪೇಟೆ ಪಟ್ಟಣದಲ್ಲಿ ಮಲೆತಿರಿಕೆ ಬೆಟ್ಟ ಅನ್ನೋ ಬೆಟ್ಟದಲ್ಲಿ ಪ್ರವಾಸಿ ತಾಣ ಆಗಿರ್ತದೆ. ಅದಕ್ಕೆ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ನಮ್ಮ ನೆಚ್ಚಿನ ಶಾಸಕರಾದ ಎಸ್ ಪೊನ್ನಣ್ಣ ಅವರ ನೇತೃತ್ವದಲ್ಲಿ ಹಾಗೂ ಪುರಸಭೆ ಅಧ್ಯಕ್ಷ ಎಚ್ ಎಂ ಅವರ ನೇತೃತ್ವದಲ್ಲಿ ಇವತ್ತು ನಾವು ಆ, ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸ್ವಚ್ಛತೆ ಮಾಡಿದ್ದೇವೆ. ಆದರೆ ಜನರು ಯಾರು ಪ್ರವಾಸರು ಪ್ರವಾಸಿಗರು ಬರ್ತಾರೆ, ದಯವಿಟ್ಟು ನೀವು ಸ್ವಚ್ಛತೆ ಕಾಪಾಡಿ, ನಾವು ಸ್ವಚ್ಛತೆ ಪ ಪುರಸಭೆಯಿಂದ ಸ್ವಚ್ಛತೆ ಇರುವ ಮಾಡುವ ನಾವು ಕಾರ್ಯಕ್ರ ಕಾರ್ಯಕ್ರಮ ಮಾಡಿಕೊಂಡಿದ್ದೀವಿ. ನೀವು ಸ್ವ ದಯವಿಟ್ಟು ಸ್ವಚ್ಛತೆಯನ್ನು ಕಾಪಾಡಬೇಕು. ಪ್ರವಾಸಿಗರು ಒಂದು ಗಮನ ಹರಿಸ್ಬೇಕು. ಏನಂದರೆ ಇಲ್ಲಿ ಪಕ್ಕದಲ್ಲಿಯೇ ಒಂದು ಈಶ್ವರ ದೇವಸ್ಥಾನ ಇದೆ, ಇತಿಹಾಸ ಒಂದು ಇರುವ ಒಂದು ಟೆಂಪಲ್ ಅದು. ದಯವಿಟ್ಟು ಈ ಥರವನ್ನು ನೀವು ಮಾಡಬೇಡಿ, ಶುಚಿತ್ವವನ್ನು ಕಾಪಾಡಿ.
ಇವತ್ತು ಈ ದಿನ ನಾವು ನಮ್ಮ ವಿರಾಜಪೇಟೆಯ ಪೌರ ಕಾರ್ಮಿಕರು, ಪುರಸಭೆ ಸದಸ್ಯರು, ಹಾಗೆ ನಮ್ಮ ಮಾನ್ಯ ಗೌರವಾನ್ವಿತ ಶಾಸಕರು, ನಾವು ಮತ್ತು ಇಲ್ಲಿನ ಡೆಂಟಲ್ ಕಾಲೇಜಿನ ಸಿಬ್ಬಂದಿಗಳು ಮತ್ತು ಈ ಒಂದು ವಿಭಾಗದ ನಿವಾಸಿಗಳೆಲ್ಲ ಸೇರಿಕೊಂಡು ನಮ್ಮ ಮಲೆತಿರಿಕೆ ಬೆಟ್ಟದಲ್ಲಿರುವಂತಹ ಶ್ರೀ ಈಶ್ವರ ಟೆಂಪಲ್ನಲ್ಲಿ ನಮ್ಮ ಸಮಿತಿಯವರು ಕಳೆದ ಬಾರಿ ಇಲ್ಲಿ ಬಹಳಷ್ಟು ಅಕ್ರಮ ಚಟುವಟಿಕೆಗಳು ಹಾಗೆ ಒಂದು ಶುಚಿತ್ವದ ಬಗ್ಗೆ ಒಂದು ಗಮನ ಸೆಳೆದಿದ್ದರು, ಒಂದು ದೃಶ್ಯ ಮಾಧ್ಯಮದ ಮೂಲಕ, ನ್ಯೂಸ್ ತ್ರೀ ಮೂಲಕ. ಆ ಒಂದು ನ್ಯೂಸ್ ತ್ರೀಯ ಫಲಶ್ರುತಿಯೋ ಅಲ್ಲ ದೇವರ ಇಚ್ಛೆಯೋ ಅಲ್ಲ ನಮ್ಮೆಲ್ಲರ ಒಂದು ಸಹಕಾರವೋ ಗೊತ್ತಿಲ್ಲ, ಇವತ್ತು ಆ ಒಂದು ಭಾಗದಲ್ಲಿ ನಮ್ಮ ಕೈಯಲ್ಲಾದಂಥ ಒಂದು ಶ್ರಮದಾನವನ್ನು ನಾವೆಲ್ಲ ಕೂಡ ನೆರವೇರಿಸಿದ್ದೇವೆ. ಇದಕ್ಕೆ ಇದನ್ನು ಅದೇ ರೀತಿ ಕಾಪಾಡ್ಕೋಬೇಕು ಆ ಶುಚಿತ್ವವನ್ನು ಅಂತ ಹೇಳಿದ್ರೆ ಸಾರ್ವಜನಿಕರ ಸಹಕಾರ ಬಹಳ ಅತ್ಯಮೂಲ್ಯವಾದದ್ದು. ಯಾಕೆಂತೇಳಿದ್ರೆ ಎಷ್ಟೇ ಪರಿಸರ ನಾವು ಸ್ವಚ್ಛವಾಗಿ ಇಟ್ಟರೂ ಅದನ್ನು ಪ್ರತಿದಿನ ಮೇಂಟೈನ್ ಮಾಡಬೇಕಾಗಿದ್ದು ಇಲ್ಲಿನ ನಾಗರಿಕರು. ಹಾಗೆ ಇಲ್ಲಿಗೆ ಬರುವಂಥ ಪ್ರವಾಸಿಗರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಹಾಗೆ ನಮ್ಮ ಇಲ್ಲಿನ ಸ್ಥಳೀಯ ನಿವಾಸಿಗಳಿಗೆ ನಮ್ಮಲ್ಲಿ ಒಂದು ಮನವಿ ಏನು ಅಂತ ಹೇಳಿದ್ರೆ, ಆ ವ್ಯೂ ಪಾಯಿಂಟನ್ನು ನಮ್ಮ ವಿರಾಜಪೇಟೆಗೆ ಇರುವಂಥ ಒಂದು ದೇವರು ಕೊಟ್ಟಂಥ ಒಂದು ಕೊಡುಗೆ, ಅದನ್ನು ನಾವು ಅದೇ ರೀತಿ ಉಳಿಸ್ಕೊಂಡು ಹೋದರೆ ನಮಗೆ ಭವಿಷ್ಯಕ್ಕೆ ನಮ್ಮ ಪೀಳಿಗೆಗೆ ಅದೊಂದು ಮಾದರಿಯಾಗಿ ನಮ್ಮ ವಿರಾಜಪೇಟೆ ವೀಕ್ಷಣೆಗೆ ಒಂದು ಜಾಗ ಆಗಿ ಮಾರ್ಪಾಡಾಗ್ತದೆ. ಅದಕ್ಕೂ ಕೂಡ ಮಾನ್ಯ ಶಾಸಕರಲ್ಲಿ ನಾವು ಭಾಳಷ್ಟು ಬೇಡಿಕೆಗಳನ್ನ ಇಟ್ಟಿದ್ದೇವೆ. ಅವರು ಅತಿ ಶೀಘ್ರದಲ್ಲಿ ಅದನ್ನು ಬಗೆಹರಿಸಿ ಕೊಡುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಅಲ್ಲಿ ಒಂದು ವ್ಯೂ ಪಾಯಿಂಟನ್ನು ನಿರ್ಮಾಣ ಮಾಡಬೇಕು ಸಣ್ಣ ಮಟ್ಟದಲ್ಲಿ, ಪರಿಸರಕ್ಕೆ ಧಕ್ಕೆ ಆಗದ ಹಾಗೆ ಅಂತ ಹೇಳಿ ನಾವು ಮನವಿಯನ್ನು ಮಾಡಿಕೊಂಡಿದ್ದೇವೆ. ಹಾಗಾಗಿ ಇಂದಿನ ಈ ಕಾರ್ಯಕ್ರಮಕ್ಕೆ ನಮ್ಮೊಂದಿಗೆ ಕೈ ಜೋಡಿಸಿದಂಥ ಎಲ್ಲರಿಗೂ ಕೂಡ ವಿರಾಜಪೇಟೆ ಪುರಸಭಾ ಸದಸ್ಯನಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಧನ್ಯವಾದಗಳು.
ನಮಸ್ತೆ.
ಸರ್, ಇವತ್ತು ನಿಮ್ಮ ವಾರ್ಡಿನ ಈ ಮಲೆತಿರಿಕೆ ಬೆಟ್ಟದಲ್ಲಿ ಒಂದು ಸ್ವಚ್ಛತಾ ಅಭಿಯಾನ ಮಾನ್ಯ ಶಾಸಕರ ಮುಖಾಂತರ ನಡೆಸಿದಿರಿ, ಒಂದು ಒಳ್ಳೆಯ ಕೆಲಸ. ಹೇಗೆ ಸರ್, ಎಲ್ಲಿ ಎಲ್ಲಿಯ ಮಟ್ಟ ನಿಮ್ಮ ಒಂದು ಎಲ್ಲಿಯ ತನಕ ಈ ಒಂದು ಪರಿಸರ ಕೆಲಸ ಇವತ್ತು ಸಾಗಿದೆ ಅಂತ?
ಈಗ ವಿಶೇಷವಾಗಿ ಶಾಸಕರಿಗೆ ಒಂದು ಮನದಟ್ಟು ಮಾಡಿಕೊಟ್ಟಿದ್ದೆ ನಾನು ಈ ಹಿಂದೆ. ಏನು ಅಂತ ಹೇಳಿದ್ರೆ, ನಮ್ಮ ಇಲ್ಲಿ ಸ್ಥಳೀಯರೆಲ್ಲ ನಾವು ಇದೊಂದು ಕ್ಲೀನ್ ಮಾಡಬೇಕು ಅಂತ ನಮಗೆ ಬಹು ದಿನದಿಂದ ಇತ್ತು. ಮತ್ತು ಮಳೆಗಾಲದ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ಇಲ್ಲಿ ಯಾವಾಗಲೂ ನನಗೆ ಭಾಳ ರಾತ್ರಿ ಎರಡು ಗಂಟೆಗೆ ಮೂರು ಗಂಟೆಗೆ ಫೋನ್ ಬರ್ತೈತೆ. ಏನು ಅಂತ ಹೇಳಿದ್ರೆ, ಪ್ರವಾಸಿಗರು ರಾತ್ರಿ ಎರಡು ಗಂಟೆಗೆ ಬರ್ತಾರೆ, ಮೂರು ಗಂಟೆಗೆ ಪಟಾಕಿ ಹೊಡಿಸ್ತಾರೆ ಅಂತ. ಹಾಗಾಗಿ ಇವತ್ತು ಶಾಸಕರ ನೇತೃತ್ವದಲ್ಲಿ ನಾವೇನು ಮಾಡೋದು ಅಂತ ಹೇಳಿದ್ರೆ, ಪುರಸ ಪುರಸಭೆ ಇವರ ಕಾರ್ಮಿಕರೊಂದಿಗೆ ಮತ್ತು ನಮ್ಮ ಇಲ್ಲಿಯ ಸ್ಥಳೀಯ ಸರ್ಕಲ್ ಇನ್ಸ್ಪೆಕ್ಟ್ರು ಮತ್ತು ಸ ಟೌನ್ ಇನ್ಸ್ಪೆಕ್ಟ್ರ್ ಅವರ ಸಿಬ್ಬಂದಿಗಳೊಂದಿಗೆ ನಾವೇನು ಅಂತ ಹೇಳಿದ್ರೆ, ಸ್ಥಳೀಯರೊಂದಿಗೆ ಇಲ್ಲಿ ಒಂದು ಸಂವಾದ ನಡೆಸಿ ಏನಾಗಬೇಕು ಅಂತ ಹೇಳೋ ಒಂದು ವಿಚಾರದಲ್ಲಿ ನಾವು ಒಂದು ಸ್ವಚ್ಛತಾ ಕಾರ್ಯಕ್ರಮದೊಂದಿಗೆ ಒಂದು ಸಾಮಾಜಿಕ ಕಳಕಳಿ ಉಳ್ಳ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಹಾಗೆ ಈ ಕಾರ್ಯಕ್ರಮದಲ್ಲಿ ಅವಳು ಭಾಳ ಯಶಸ್ವಿ ಆಯಿತು. ಮತ್ತು ಇಲ್ಲಿರುವಂಥ ನೀವು ನೋಡಿದ್ರಿ ನೀವು ಎಷ್ಟು ಅಲ್ಲಿ ನಿಮಗೆ ಬಿಯರ್ ಬಾಟ್ಲುಗಳು, ವಾಟರ್ ಬಾಟ್ಲುಗಳು, ಯಾಕೆಂತಂದರೆ ಜನರಿಗೆ ಸ್ವಲ್ಪ ಒಂದು ಪರಿಜ್ಞಾನ ಇರಬೇಕು. ನಾವು ಪರಿಸರವನ್ನು ಉಳಿಸ್ಕೊಳ್ಳೋ ರೀತಿಯಲ್ಲಿ ನಾವು ಸ್ವಲ್ಪ ಎಲ್ಲರ ಜೊತೆಗೆ ಕೈ ಕೈ ಜೋಡಿಸ್ಬೇಕು ಅಂತೇಳಿ ಒಂದು ವಿಚಾರ ಮನದಟ್ಟಣೆ ಮಾಡ್ಕೊಳ್ಬೇಕು. ಇಲ್ಲಿ ಬಂದು ಹೇಗಿದೆ ಅಂತ ಹೇಳಿದ್ರೆ ನಿಮಗೆ ನಾನು ಇಲ್ಲೊಂದು ಐತಿಹಾಸಿಕ ಹಿನ್ನೆಲೆ ಹೇಳ್ತೀನಿ ನಾನು. ನೀವು ವ್ಯೂ ಪಾಯಿಂಟಿಂದ ನೋಡಿದ್ರೆ ನೀವು ಸುತ್ತಲೂ ಏಳು ಬೆಟ್ಟಗಳು ಕೂಡಿದೆ. ಇದು ಇದು ಕೂಡಿದೆ ಒಂದು ನಮಗೆ ಕಪ್ಪು ಮಾದರಿ ಇದೆ, ಒಂದು ಕಾಫಿ ಕಪ್ ಇದೆ ಅಲ್ಲ, ಕಾಫಿ ಕಪ್ ಕಪ್ ಇದೆ ಅಲ್ಲ, ಆ ಮಾದರಿಯ ಒಂದು ಬೆಟ್ಟವನ್ನು ಸುತ್ತಲೂ ಇದೆ. ಆ ನೋ ವ್ಯೂ ಪಾಯಿಂಟ್ ನೋಡ್ಲಿಕ್ಕೆ ಇದೊಂದು ಮಾತ್ರ ಜಾಗ ಇರೋದು ನಮಗೆ ವಿರಾಜಪೇಟೆ ನಗರದಿಂದ. ಹಾಗಾಗಿ ಇದನ್ನು ನಾವು ಸುರಕ್ಷತೆ ಮತ್ತು ಸ್ವಚ್ಛತೆಯನ್ನು ಇಡೋದು ಬಹಳ ಮುಖ್ಯ. ಆದ್ದರಿಂದ ಮತ್ತು ಇಲ್ಲೊಂದು ಏನಂತ ಐತಿಹಾಸಿಕ ನಮ್ಮ ದೇವಸ್ಥಾನ ಮೇಲಿದೆ, ಈಶ್ವರ ದೇವಸ್ಥಾನ. ಹಾಗಾಗಿ ಇದನ್ನು ನಾವು ಏನು ಪರಿಸರ ಸಂರಕ್ಷ ಸಂರಕ್ಷಣೆ ಮಾಡುವುದು ಒಳ್ಳೆಯದು ಅಂತ ನಾನು ಅಂದ್ಕೊಳ್ತೀನಿ. ಹಾಗಾಗಿ ದ ದಯವಿಟ್ಟು ಇನ್ನು ಮುಂದೆ ಬರುವಂಥ ಸಾರ್ವಜನಿಕರು ಆಗಲಿ ಯಾರೇ ಇರಲಿ, ದಯವಿಟ್ಟು ನೀವು ಸ್ವಚ್ಛ ಸ್ವಚ್ಛತೆಯನ್ನು ಕಾಪಾಡಬೇಕು. ಮತ್ತು ಇಲ್ಲಿರುವ ಅಕ್ಕಪಕ್ಕದಲ್ಲಿರುವ ಪರಿಸರ, ಅಕ್ಕಪಕ್ಕದಲ್ಲಿರುವ ಸಾರ್ವಜನಿಕರು ತೊಂದರೆ ಕೊಡಬಾರ್ದು. ಬಾಟ್ಲ್ ಹೊಡೆಯೋದು, ರಾತ್ರಿ ಪಟಾಕಿ ಹೊಡೆಯೋದು, ಕಿರ್ಚೋದು ಇಂಥದ್ದು ಮಾಡಬಾರ್ದು ಅಂತ ಕೇಳ್ಕೊಳ್ತಾ, ಮತ್ತು ಇವತ್ತಿನ ಕಾರ್ಯಕ್ರಮ ತಾವು ನೋಡಿದ್ದೀರಿ. ಮತ್ತು ತಮ್ಮ ತಾವು ತಮ್ಮ ನಮ್ಮ ಜೊತೆ ಕೈ ಜೋಡಿಸೋದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ.
ಪುರಸಭೆಯಿಂದ ಒಂದು ಸ್ವಚ್ಛತಾ ಅಭಿಯಾನ ಹಮ್ಮಿಕೊಂಡ್ರಿ. ಮುಖ್ಯಾಧಿಕಾರಿಯಾಗಿ ತಾವು ಇಲ್ಲಿ ಏನೇನು ಕ್ರಮಗಳನ್ನ ತಗೊಳ್ಳೋಕ್ಕೆ ಒಂದು ಸೂಚನೆಗಳನ್ನ ಕೊಟ್ಟಿದ್ದೀರಾ, ಮತ್ತು ಏನೇನು ಮಾಡಬೇಕು ಅನ್ನೋಂಥ ವಿಚಾರವಾಗಿ ಇವತ್ತು ಏನು ನಡೆದಿದೆ ಅಂತ ಒಂಚೂರು ಹೇಳಿ ಸರ್.
ಸೊ ಮಲೆತಿರ್ಕ ಬೆಟ್ಟ ಅಂದರೆ ಈಗ ಈಶ್ವರ ದೇವಸ್ಥಾನಕ್ಕೆ ಬರುವ ರಸ್ತೆಯ ಪಕ್ಕದಲ್ಲಿರುವಂಥ ಇನ್ನು ವ್ಯೂ ಪಾಯಿಂಟ್ ಅಂತ ಹೇಳ್ತೇವೆ ನಾವು. ಅದು ಬಹಳ ಪ್ರವಾಸಿಗರು ರಜೆ ದಿವಸ ಈ ಥರ ಹೊತ್ತಿನಲ್ಲಿ ಬಂದು ಸ್ವಲ್ಪ ಹೊತ್ತು ಕಾಲ ಕಳೆಯುವಂಥ ಒಂದು ಪಿಕ್ನಿಕ್ ಸ್ಪಾಟ್ ಆಗಿದೆ. ಅದು ಒಳ್ಳೆಯ ಪ್ರೇಕ್ಷಣೀಯ ಸ್ಥಳ. ಅಂದರೆ ಇಡೀ ಟೌನನ್ನು ಅಲ್ಲಿ ಕೂತು ನೋಡಿ ವೀಕ್ಷಣೆ ಮಾಡ್ಬೋದು. ಸೊ ಆ ನಿಟ್ಟಿನಲ್ಲಿ ಬರುವಂಥ ಪೇ ಯಾರೆಲ್ಲ ಬರ್ತಾರೆ, ಪ್ರೇಕ್ಷಣೆಗೆ ಬರ್ತಾರೆ ಅಂಥವರು ತಮ್ಮಲ್ಲಿರುವಂಥ ತ್ಯಾಜ್ಯ ವಸ್ತುಗಳನ್ನು ಬೇರೆ ಬೇರೆ ಬಾಟ್ಲಿಗಳು ಆಗಿರ್ಬೋದು, ಪ್ಲಾಸ್ಟಿಕ್ ಬಾಟ್ಲಿಗಳಾಗಿರ್ಬೋದು, ಬೇರೆ ಬೇರೆ ರೀತಿಯಂಥ ಪರಿಸರಕ್ಕೆ ಹಾನಿ ಮಾಡುವಂಥ ವಸ್ತುಗಳೇನಿದೆ ಅದನ್ನು ಅಲ್ಲಿ ಎಸೆದು ಹೋಗಿ ಪರಿಸರ ಅಲ್ಲಿ ಆ ಒಂದು ವಠಾರವನ್ನು ಅದ ಶುಚಿತ್ವ ಹಾಳಾಗಿದೆ. ಸೊ ಇದನ್ನು ಇದರ ನಿಟ್ಟಿನಲ್ಲಿ ಪುರಸಭೆ ಮ ಸನ್ಮಾನ್ಯ ಶಾಸಕರ ಒಂದು ನಿರ್ದೇಶನ ಮೇರೆಗೆ ಸಹ ಅವರ ಮತ್ತು ಎಲ್ಲ ಮಾನ್ಯ ಅಧ್ಯಕ್ಷರು ಹಾಗೂ ಎಲ್ಲ ಪುರಸಭೆ ಸದಸ್ಯರುಗಳ ಒಂದು ಮುತುವರ್ಜಿಯಿಂದ ಇವ ಈ ದಿನ ವಿಶೇಷವಾಗಿ ಒಂದು ಸ್ವಚ್ಛತಾ ಅಭಿಯಾನವನ್ನು ಹಮ್ಮಿಕೊಂಡಿದೆ ಪುರಸಭೆಯ ವತಿಯಿಂದ. ಸೊ ಸ್ವಚ್ಛತಾ ಅಭಿಯಾನದಲ್ಲಿ ಬಹಳಷ್ಟು ಜನರು ಪಾಲ್ಗೊಂಡಿದ್ದಾರೆ, ಎಲ್ಲ ಸದಸ್ಯರುಗಳು ಭಾಗವಹಿಸಿದ್ದಾರೆ, ಪುರಸಭೆಯ ಎಲ್ಲ ಸಿಬ್ಬಂದಿಗಳು ಭಾಗವಹಿಸಿದ್ದಾರೆ, ಸಾರ್ವಜನಿಕರಿದ್ದರು ಮತ್ತು ಸಾರ್ವಜನಿಕರು ಹಾಗೆ ಮಾನ್ಯ ಶಾಸಕರು ಬಂದು ಕಾರ್ಯಕ್ರಮವನ್ನು ಚಾಲನೆ ಕೊಟ್ಟಿದ್ದಾರೆ.
ನಾ ಕೈ ಹಿಡ್ಕೊಂಡು.
ಇದೊಂದು ಇಂಜಿನಿಯರಿಗೆ ಆಂಬುಲೆನ್ಸ್ಗೊಂದು ಹೇಳಿದೆ ನೋಡಿ ಸರ್, ಆಂಬುಲೆನ್ಸ್ ಇಂಜಿನಿಯರಿಗೆ, ಆಂಬುಲೆನ್ಸ್ ಇಂಜಿನಿಯರಿಂಗ್ ಆಂಬುಲೆನ್ಸ್ ಈ ಹೈವೇನಲ್ಲಿ.